Hi friends, welcome to my YouTube channel. ಇವತ್ತಿನ ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಪೂರ್ಣಿ ಹಣ್ಣುಗಳನ್ನ ಹೆಚ್ಚಿಕೊಡ್ತಾ ಇರ್ತಾಳೆ. ಆವಾಗ ತುಳಸಿಗೆ, ಅಮ್ಮ ನೀವು ಊಟನೂ ಸರಿ ಮಾಡ್ತಾ ಇಲ್ಲ, ನಿದ್ದೆನೂ ಸರಿ ಮಾಡ್ತಾ ಇಲ್ಲ, ನಿಮ್ಮ ಆರೋಗ್ಯದ ಗತಿ ಏನಮ್ಮ, ಹಣ್ಣಾದರೂ ತಿನ್ನಿ ಅಂತ ಕೊಡೋಕೆ ಹೋಗ್ತಾಳೆ. ಆಗ ಬೇಡ ನನಗೆ ಹಸಿವಿಲ್ಲ ಅಂತ ಹೇಳ್ಬಿಟ್ಟು ತುಳಸಿ ಹೇಳ್ತಾಳೆ. ಆಗ ಅಮ್ಮ ನೀವು ಹೆಂಗೆಲ್ಲ ಮಾಡಿದ್ರೆ ನಿಮ್ಮ ಆರೋಗ್ಯದ ಗತಿ ಏನು, ನೀ ಇಂಥ ಟೈಮಲ್ಲಿ ನೀವು ಚೆನ್ನಾಗೆಲ್ಲ ತಿನ್ನಬೇಕಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮಾಧವ್ ಬಂದ್ಬಿಟ್ಟು, ಪೂರ್ಣಿ ಅಭಿ ಮತ್ತು ಅವಿ ಬಂದ್ರನಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ ಇಲ್ಲಮ್ಮ ಅಂತ ಹೇಳ್ತಿದ್ದಂಕ್ಲೇ ಅವಿ ಮತ್ತು ಅವಿ ಬರ್ತಾರೆ. ಬಂದು ಬಂದ ತಕ್ಷಣ ತುಳಸಿ, ಅಮ್ಮ ಏನಾದ್ರು ತಿಂದ್ರ ಪೂರ್ಣಿ ಅಂತ ಹೇಳ್ಬಿಟ್ಟು ಅಭಿ ಕೇಳ್ತಾನೆ. ಅದಕ್ಕೆ ಇಲ್ಲ ತಿಂದಿಲ್ಲ ಅಂತ ಹೇಳ್ತಾರೆ. ಇರಲಿ, ನೀವಿಬ್ಬರು ಎಲ್ಲಿ ಹೋಗಿದ್ರಿ ಇಷ್ಟವರೆಗೂ ಅಂತ ಹೇಳ್ಬಿಟ್ಟು ತುಳಸಿ ಕೇಳ್ತಾಳೆ. ಅಮ್ಮ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಲೇಟ್ ಆಯಿತು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮಾಧವ್ ಅವರು, ಅಭಿ ಲಾಯರ್ನ ಮೀಟ್ ಮಾಡಿದೆ, ಡಿಟೆಕ್ಟಿವ್ ಮಾಡಿದೆ, ಇದು ಕಾಂಟ್ಯಾಕ್ಟ್ ಮಾಡಿದೆ ಅಭಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನಂದ್ರೆ ಅವರೆಲ್ಲ ಅಂತ ಹೇಳ್ಬಿಟ್ಟು ಮಾಧವ್ ಕೇಳ್ತಾರೆ. ಅಭಿ ಅವಿ ಅವ್ರು ಕೇಳಿದ್ಕೆ ಮಾಧವ್ ಸುಮ್ಮನೆ ಇರ್ತಾರೆ. ಅದಕ್ಕೆ ಮಾಧವ್, ಯಾಕೆಲ್ಲರೂ ಈಗ ಬಿಹೇವ್ ಮಾಡ್ತಾಯಿದ್ದಾರೆ, ತುಳಸಿ ಅವ್ರಿಗೆ ಯಾಕೆ ನೀವು ಸುಳ್ಳು ಹೇಳಿದ್ರಿ ಕೋರ್ಟಲ್ಲಿ ಅಂತ ಹೇಳಿದ್ರೆ ಅವರು ಸುಮ್ಮನೆ ಇರ್ತಾರೆ, ಆನ್ಸರ್ ಮಾಡಲ್ಲ. ನೀವು ನೋಡಿದ್ರೆ ಏನು ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ರೆ ಎಲ್ಲರನ್ನೂ ಅಂತ ಲಾಯರ್ನವ್ರನ್ನ ಅಂತ ಹೇಳಿದ್ರೆ ನೀವೇ ಸುಮ್ಮನೆ ಹೇಳ್ತಾರೆ. ಏನು ಅಂದ್ಕೊಂಡಿದ್ದೀರ ನೀವೆಲ್ಲ? ಸಮರ್ಥನ ನಾನು ಹೊರಗೆ ಕರ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ, ಆಮೇಲೆ ಸಿರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀನಿ, ನೀವೆಲ್ಲರೂ ಏನು ಈ ಥರ ಆಡ್ತಿದ್ದಾರೆ ನನಗೆ ಅದೇ ಗೊತ್ತಾಗ್ತಾ ಇಲ್ಲ ಅಂತೇಳಿ ಹೇಳ್ತಾನೆ. ತುಳಸಿ ಮನಸ್ಸಲ್ಲಿ ಕ್ಷಮಿಸಿ ಮಾಧವ್ ಅವರೇ, ನೀವು ಸಮರ್ಥನ ಹೊರಗೆ ಕರ್ಕೊಂಬಂದರೆ ನಿಧಿ ಜೈಲೊಳಗೆ ಹೋಗ್ತಾಳೆ, ಅದಕ್ಕೋಸ್ಕರ ನಾವು ಈ ಥರ ಆಡ್ತಾಯಿದ್ದೀವಿ, ನೀವು ಕ್ಷಮಿಸಬೇಕು ಅಂತ ಮನಸ್ಸು ಅನ್ಕೊಂತಾಳೆ. ಅದಕ್ಕೆ ಮಾಧವ್ ಸಿಟ್ಟಿಂದ ಎದ್ದು, ಯಾಕೆ ಈಗೆಲ್ಲ ನೀವೆಲ್ಲ ಈಗ ಆಡ್ತಿದ್ದೀರ, ಏನಾಗ್ತಿದೆ, ಏನಾದರೂ ಒಂದು ಹೇಳಿ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರಿಸ್ತಾನೆ. ಯಾಕೆ ನೀ ಯಾರನ್ನು ಕ್ವಶನ್ಗೆ ಆನ್ಸರ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜೋರು ಮಾಡಿ ಮಾಧವ್ ಎದ್ದೇಳ್ತಾನೆ. ಶಿಕ್ಷೆ ಕೊಡಿಸ್ಬೇಕು ತಪ್ಪು ಮಾಡಿದವ್ರಿಗೆ ಅಂತೇಳಿ ನಿಮ್ಗೇನು ಮನಸ್ಸಲ್ಲೇ ಇಲ್ವಾ ಅಂತೇಳಿ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಇವಳು ಬರ್ತಾಳೆ. ಸಿರಿ ಬಂದ್ಬಿಟ್ಟು, ತಪ್ಪು ಮಾಡಿದವರು ನಿಮ್ಮ ಎದುರಿಗೆ ಇದ್ದಾರಲ್ವಾ? ಮಾಧವ್ ಅವರು, ಸಿರಿ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳ್ತಾರೆ. ತುಳಸಿ ಎದುರಿಗೆ ನಿಂತು ಸಿರಿ, ತಪ್ಪು ಮಾಡಿದವರು ಎದುರಿಗೆ ಇದ್ದರೆ ಏನು ಹೇಳೋಕ್ಕಾಗತ್ತೆ, ಹೇಳೋಕ್ಕಾಗ್ತಾ ಇಲ್ಲ, ಅವರು ತಪ್ಪು ಮಾಡಿದವ್ರು ಹೇಳದೇ ಇದ್ರೂ ಈ ಡಾಕ್ಯುಮೆಂಟ್ಸ್ ಹೇಳುತ್ತೆ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಅಂತ ಹೇಳ್ಬಿಟ್ಟು ಸಿರಿ ಹೇಳ್ತಾಳೆ. ಸಿರಿ ಡಾಕ್ಯುಮೆಂಟ್ಸ್ ಎಲ್ಲ ಅಭಿ ಮುಖದ ಮ್ಯಾಗೆ ಎರಚ್ಬಿಟ್ಟು, ಈ ಮಹಾನ್ ಭಾವನ್ನ ಉಳಿಸ್ಬೇಕು ಅಂತ ತಾನೇ ನೀವು ಕೋರ್ಟಲ್ಲಿ ಸುಳ್ಳು ಹೇಳಿದ್ದು ಅಂತ ಹೇಳ್ತಾಳೆ. ಆಗ ದೀಪಿಕಾ, ಏನು ಹೇಳ್ತಾ ಇದ್ದೀರಿ ಸಿರಿ ನೀವು ಅಂತ ಹೇಳ್ಬಿಟ್ಟು ಜೋರು ಮಾಡ್ತಾಳೆ. ನಿನ್ನ ಗಂಡನ ನೀನು ಉಳಿಸ್ಕೊಳ್ಳೋಕ್ಕೆ ನಮ್ಮ ಯಜಮಾನ್ರ ಮೇಲೆ ನೀನು ಆಪಾದನೆ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ದೀಪಿಕಾ ಹೇಳ್ತಾಳೆ. ಆಗ ಮಾಧವ್ ಅವರು, ಸಿರಿ ನೀನು ಏನು ಹೇಳ್ತಾ ಇದೀಯ ಅಂತ ನಮಗೆ ಏನೂ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳ್ತಾನೆ. ಸಿರಿ ಅದಕ್ಕೆ ಆಕ್ಸಿಡೆಂಟ್ ಆಗಿರೋ ಕಾರು ನಿಮ್ಮನೆದೇ, ಅದು ಅಭಿ ಹೆಸರಲ್ಲಿರೋದು, ಅಭಿ ಹೆಸರಲ್ಲಿದೆ ಅಂದಮೇಲೆ ಇವನೇ ತಾನೇ ತೊಗೊಂಡೋಗಿರ್ತಾನೆ ಆ ಕಾರ್ನ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸಿರಿ ತುಳಸಿಗೆ, ನೀವು ಈ ಮನೆ ಸೊಸೆ ಆದಮೇಲೆ ಆಮೇಲೆ ನಿಮಗೆ ಶ್ರೀಮಂತಿಕೆ ಮೇಲೆ ನಿಮ್ಮ ಸ್ವಂತ ಹೆತ್ತ ಮಗಗಂತ ಈ ಮಕ್ಕಳೇ ನಿಮಗೆ ಹೆಚ್ಚಾಗ್ಬಿಟ್ರು ಅಲ್ವಾ? ಅಭಿ ಮಾಡಿರೋ ತಪ್ಪನ್ನು ನನ್ನ ಗಂಡನ ತಲೆ ಕಟ್ಬಿಟ್ಟು ಅವ್ರು ಜೈಲಿಗೆ ಹೋಗಂಗೆ ಮಾಡಿದ್ದೀರ. ಈಗ ಮಾಡೋಕ್ಕೆ ನಿಮಗೆ ಮನಸ್ಸಾದರೂ ಹೆಂಗೆ ಬಂತಮ್ಮ? ನಿಜವಾಗ್ಲೂ ನೀವೇನ ಇದನ್ನೆಲ್ಲ ಮಾಡ್ತಾ ಇರೋದು? ಯಾಕೆ ಅಂದರೆ ನಿಮ್ಮ ಶ್ರೀಮಂತ ಮಗ ಈಗಿನ ಮದುವೆ ಆಗಿದ್ದಾನೆ, ಅವನ ಸಂಸಾರದಲ್ಲಿದ್ದಾನೆ. ನಮ್ಮ ಸಂಸಾರ ಹಾಳಾದ್ರೂ ನೀವು ನೋಡ್ಕೊಂಡು ಸುಮ್ಮನೆ ಇದ್ದೀರಾ ಅಲ್ವಾ? ಯಾಕಮ್ಮ, ನಮ್ಮದು ಜೀವನ ಅಲ್ವಾ? ನಮಗೆ ಆಸೆಗಳು ಕನಸುಗಳು ಇರಲ್ವಾ? ನೀವೆಲ್ಲರೂ ಸೇರಿ ನನ್ನ ಗಂಡನ ಅರೆಸ್ಟ್ ಮಾಡಿಸಿದ್ದೀರಾ, ನನ್ನ ತಂದೆಯನ್ನು ಕೊಂದವ್ರನ್ನ ನೀವು ಕಾಪಾಡ್ತಾ ಇದ್ದೀರಾ. ನಾ ಯಾರನ್ನೂ ಸುಮ್ಮನೆ ಬಿಡಲ್ಲ. ನನ್ನ ತಂದೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಸಮರ್ಥ ಆಚೆ ಬರಬೇಕು, ತಪ್ಪು ಮಾಡಿರೋ ಈ ಅಭಿಗೆ ಶಿಕ್ಷೆ ಆಗಬೇಕು. ತುಳಸಿ ಪುಟ ನೀ ತಪ್ಪು ತಿಳ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಹಿಂಗೆ ಅದೇ ಕೈ ಇಡ್ತಾಳೆ ಹೆಗಲ ಮೇಲೆ. ಅದಕ್ಕೆ ನಾನು ಮುಟ್ಬೇಡಿ ನೀವು ನನ್ನ ಅಂತ ಹೇಳ್ಬಿಟ್ಟು ಸಿರಿ ಜೋರಾಗಿ ಕಿರಿಸ್ತಾಳೆ. ಸಿರಿ, ಈ ಕ್ಷಣದವರೆಗೂ ನಿಮ್ಮನ್ನು ನನ್ನ ತಾಯಿ ಅಂತ ಅಂದ್ಕೊಂಡಿದ್ದೀನಿ, ನೀವು ಥರ ನನ್ನ ಮಗಳ ಥರನೇ ನೋಡ್ಕೊಂಡಿದ್ದೀರ. ಆದರೆ ಹೆತ್ತ ಮಗನಿಗೆ ಮೋಸ ಮಾಡೋ ಬುದ್ಧಿ ಹೇಗಮ್ಮ ಬಂತು ನಿಮಗೆ ಅಂತ ಹೇಳ್ತಾಳೆ. ಛೇ, ಈ ರೀತಿ ಮಾಡ್ತೀರಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಅಂತಾಳೆ. ಸಿರಿ, ನೀವು ಹೆತ್ತ ಮಗನಿಗಂತ ನಿಮ್ಮ ಈ ಶ್ರೀಮಂತ ಮಗನಿಗೆ ಹೆಚ್ಚಾಗಿರೋದ್ರಿಂದ ನಿಮಗೊಂದು ಸವಾಲಿದೆ ನಂದು ಅಂತ ಹೇಳ್ಬಿಟ್ಟು ಸಿರಿ ಹೇಳ್ತಾಳೆ. ಈ ನಿಮ್ಮ ಮಗ ಅಭಿ ಜೈಲು ಸೇರ್ತಾನೆ, ನನ್ನ ಗಂಡ ಸಮರ್ಥ ಆಚೆ ಬರ್ತಾನೆ, ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಇದನ್ನೆಲ್ಲ ಹೇಗೆ ತಡೀತೀರ ನಾನು ನೋಡ್ತೀನಿ. ತಪ್ಪು ಮಾಡಿದವ್ರನ್ನ ನಾನಂತೂ ಸುಮ್ಮನೆ ಬಿಡಲ್ಲ, ನೀವಲ್ಲ ಆ ದೇವರೇ ಅಡ್ಡ ಬಂದರೂ ನಾನು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳ್ತಾಳೆ ಸಿರಿ. ಈ ನಿಮ್ಮ ಸೊಸೆ ನಿಮ್ಮ ಮುಂದೆ ಹಾಕ್ತಾ ಇರೋ ಮೊದಲನೇ ಸವಾಲಿದು ಅಂತ ಹೇಳ್ತಾಳೆ.